ಎಲ್ಲರಿಗೂ ನಮಸ್ಕಾರ ಮತ್ತು Tiny Steps Big Changes ಗೆ ಮತ್ತೆ ಸ್ವಾಗತ. ನಮ್ಮ ಎರಡನೇ ಸಂಚಿಕೆ ಫಲಿತಾಂಶಗಳಷ್ಟೇ ಅಲ್ಲ, ವ್ಯಕ್ತಿತ್ವವನ್ನು ನಿರ್ಮಿಸುವುದು. ಇದಕ್ಕಾಗಿ ನಮ್ಮೊಂದಿಗೆ ಸೇರಿಕೊಂಡಿರೋದಕ್ಕೆ ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಮತ್ತೆ ಬಂದಿದ್ದೀರಲ್ಲ, ಅದಕ್ಕೆ ಒಂದು ಸಣ್ಣ ಖುಷಿ ಇರ್ಲಿ. ಯಾಕಂದ್ರೆ ಈ ಸಂಚಿಕೆ ಕೇಳಕ್ಕಂತ ವಾಪಸ್ ಬಂದಿರೋದೆ ಅದೇ ಒಂದು ಸ್ಥಿರತೆ ಅಲ್ವಾ?
ಹೌದು, ಖಂಡಿತ. ಕನ್ಸಿಸ್ಟೆನ್ಸಿ.
ಈ ಸೀರೀಸ್ ಪೂರ್ತಿ ನಾವು ಕಲಿಯೋ ಹಾಗೆ ಶಾಶ್ವತ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳೋಕೆ, ಜೀವನದಲ್ಲಿ ನಿಜವಾದ ಪ್ರಗತಿ ಸಾಧಿಸೋಕೆ ಸ್ಥಿರತೆನೇ ಅತೀ ಮುಖ್ಯ. ಸೊ ಇವತ್ತು ಮತ್ತೆ ಇಲ್ಲಿರೋದ್ರಿಂದ ಈ ತತ್ವಗಳನ್ನ ಅಳವಡಿಸ್ಕೊಳ್ಳೋಕೆ ಈಗಾಗ್ಲೇ ಒಂದು ಒಳ್ಳೆ ಹೆಜ್ಜೆ ಇಟ್ಟಾಗಾಯ್ತು. ನಮ್ಮ ಈ ಸರಣಿಯ ಗುರಿ ಜೇಮ್ಸ್ ಕ್ಲಿಯರ್ ಅವರ ಅಟಾಮಿಕ್ ಹ್ಯಾಬಿಟ್ಸ್ ಇದೆಯಲ್ಲ, ಅದರ ಶಕ್ತಿಯುತ ವಿಚಾರಗಳನ್ನ ಎಲ್ಲರಿಗೂ ಸುಲಭವಾಗಿ ಅರ್ಥ ಮಾಡಿಸೋದು ಮತ್ತೆ ಅದನ್ನ ಕಾರ್ಯರೂಪಕ್ಕೆ ತರೋ ಹಾಗೆ ಮಾಡೋದು.
ಅದಕ್ಕೆ ನಾವು ಪ್ರತಿ ಸಂಚಿಕೆಯಲ್ಲೂ ಒಂದೋ ಎರಡೋ ಮುಖ್ಯ ಕಾನ್ಸೆಪ್ಟ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ.
ಹೌದು, ಯಾಕಂದ್ರೆ ಒಂದೇ ಸರಿ ತುಂಬಾ ವಿಚಾರಗಳು ಬಂದ್ರೆ ಅದನ್ನ ಪೂರ್ತಿ ಅರ್ಥ ಮಾಡ್ಕೊಂಡು ಹೇಗೆ ಬಳಸೋದು ಅಂತ ಗೊತ್ತಾಗೋದು ಸ್ವಲ್ಪ ಕಷ್ಟ ಅಲ್ವಾ?
ನಿಜ, ಇನ್ಫಾರ್ಮೇಷನ್ ಓವರ್ಲೋಡ್ ಆಗ್ಬಿಡುತ್ತೆ. ಸೊ ಕಡಿಮೆ ವಿಷಯಗಳ ಮೇಲೆ ಸ್ವಲ್ಪ ಜಾಸ್ತಿ ಹೊತ್ತು ಗಮನ ಕೊಟ್ರೆ ಅದನ್ನು ಆಳವಾಗಿ ಅರ್ಥ ಮಾಡ್ಕೋಬೋದು.
ಕರೆಕ್ಟ್. ಆಗ ಅವು ಬರೀ ಮಾಹಿತಿಯಾಗಿ ಉಳಿಯಲ್ಲ.
ನಮ್ಮ ಜೀವನದಲ್ಲಿ ನಿಜವಾಗ್ಲೂ ಹೆಲ್ಪ್ ಆಗೋ ಟೂಲ್ಸ್ ಆಗುತ್ತೆ.
ಇದು ಕ್ವಾಂಟಿಟಿಗಿಂತ ಕ್ವಾಲಿಟಿ ಬಗ್ಗೆ, ತಿಳುವಳಿಕೆಯ ಗುಣಮಟ್ಟ.
ಹ್ಮ್ ಈ ಒಳನೋಟಗಳನ್ನ ಅನ್ವಯಿಸುವ ಅಭ್ಯಾಸವನ್ನೇ ಬೆಳೆಸ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಅಟಾಮಿಕ್ ಹ್ಯಾಬಿಟ್ಸ್ನ ತಿರುಳಿಗೆ ವಾಪಸ್ ಹೋಗೋಣ.
ಓಕೆ.
ಕಳೆದ ಬಾರಿ ಮಾತಾಡಿದ್ವಿ, ಅಟಾಮಿಕ್ ಹ್ಯಾಬಿಟ್ಸ್ ಅಂದ್ರೆ ಸಣ್ಣ ಸಣ್ಣ ದಿನಚರ್ಯಗಳು, ವರ್ತನೆಗಳು ಅಂತ.
ಹೌದು, ಚಿಕ್ಕ ಚಿಕ್ಕ ಕ್ರಿಯೆಗಳು ನೋಡೋಕೇನು ಇಲ್ಲ ಅನ್ಸುತ್ತೆ.
ಆದ್ರೆ ಅವೇ ಕಾಲಕ್ರಮೇಣ ಒಟ್ಟಿಗೆ ಸೇರಿ ದೊಡ್ಡ ಪಾಸಿಟಿವ್ ರಿಸಲ್ಟ್ಸ್ ಕೊಡುತ್ತೆ. ಇದನ್ನ ಇನ್ನೊಂದಷ್ಟು ಬಿಡಿಸಿ ನೋಡೋಣವಾ?
ಖಂಡಿತ ನೋಡೋಣ. ನೋಡಿ, ದೊಡ್ಡ ಯಶಸ್ಸುಗಳು ಆಕಸ್ಮಿಕವಾಗಿ ಆದ ಹಾಗೆ ಕಾಣೋ ಸಕ್ಸಸ್, ಅದೇ ಎಲ್ಲರ ಗಮನ ಸೆಳೆಯೋದು.
ಹೌದು, ಯಾರಾದ್ರೂ ಏನಾದ್ರೂ ದೊಡ್ಡದು ಸಾಧಿಸಿದ್ರೆ, ಓ ಇವ್ರೇನೋ ಒಂದೇ ಸರಿ ದೊಡ್ಡ ಸ್ಟೆಪ್ ತಗೊಂಡ್ರು ಅಂತ ಅನ್ಕೋತೀವಿ. ಅದೇನು?
ಆ ದೊಡ್ಡ ಸಾಧನೆಗೆ ಕಾರಣವಾದ ಅಸಂಖ್ಯಾತ ಸಣ್ಣ ಸಣ್ಣ ದೈನಂದಿನ ನಿರ್ಧಾರಗಳು, ಕ್ರಿಯೆಗಳು.
ಓ.
ಪ್ರತಿದಿನ ಸ್ವಲ್ಪ ಬೇಗ ಏಳೋದು, ಒಂದೇ ಒಂದು ಪುಟ ಜಾಸ್ತಿ ಓದೋದು, ಒಂದು ಸಣ್ಣ ಹೆಲ್ದಿ ಫುಡ್ ಚಾಯ್ಸ್ ಮಾಡೋದು, ಇವನ್ನೆಲ್ಲ ನಾವು ಗಣನೆಗೆ ತಗೊಳ್ಳಲ್ಲ, ಕೆಲವೊಮ್ಮೆ ಕಡೆಗಣಿಸ್ಬಿಡ್ತೀವಿ.
ನಿಜ. ಆದ್ರೆ ಲಾಂಗ್ ರನ್ನಲ್ಲಿ ಇವೇ ಯಶಸ್ಸಿನ ನಿಜವಾದ ಅಡಿಪಾಯ.
ಅವು ಕಾಣದ ಪ್ರಯತ್ನಗಳು, ಆದ್ರೆ ಅಷ್ಟೇ ಮುಖ್ಯವಾದವು.
ಜೇಮ್ಸ್ ಕ್ಲಿಯರ್ ಅದ್ಭುತವಾಗಿ ಇದನ್ನು ಹೇಳ್ತಾರೆ.
ಹ್ಮ್
ಅಣುಗಳು ವಸ್ತುಗಳ ಬಿಲ್ಡಿಂಗ್ ಬ್ಲಾಕ್ಸ್ ಆಗಿರುವ ಹಾಗೆ ಅಟಾಮಿಕ್ ಹ್ಯಾಬಿಟ್ಸ್ ಗಮನಾರ್ಹ ಫಲಿತಾಂಶಗಳ ಬಿಲ್ಡಿಂಗ್ ಬ್ಲಾಕ್ಸ್.
ವಾವ್, ಒಳ್ಳೆ ಹೋಲಿಕೆ.
ನಮ್ಮ ಜೀವನ, ನಮ್ಮ ಯಶಸ್ಸು, ನಮ್ಮ ಯೋಗಕ್ಷೇಮ ಎಲ್ಲವೂ ಅಕ್ಷರಶಃ ಅಣುವಿನಿಂದ ಅಣುವಿಗೆ,
ಅಭ್ಯಾಸದಿಂದ ಅಭ್ಯಾಸಕ್ಕೆ.
ಹೌದು, ಹಾಗೇನೆ ಕಟ್ಟಲ್ಪಡುತ್ತೆ. ಪ್ರತಿಯೊಂದು ಸಣ್ಣ ಹೆಜ್ಜೆನೂ ದೊಡ್ಡ ಬದಲಾವಣೆಗೆ ದಾರಿ ಅನ್ನೋದನ್ನ ನಾವು ನೆನ್ಪಿಟ್ಕೋಬೇಕು. ಸರಿ, ಈಗ ಇವತ್ತಿನ ಮುಖ್ಯ ವಿಷಯಕ್ಕೆ ಬರೋಣ.
ಓಕೆ.
ನಾವು ಬದಲಾಗಬೇಕು ಅಂತ ಹೊರಟಾಗ ಸಾಮಾನ್ಯವಾಗಿ ನಮ್ಮ ಗಮನ ಎಲ್ಲಿರುತ್ತೆ? ಆಬ್ವಿಯಸ್ಲಿ ಅಂದ್ರೆ ಫಲಿತಾಂಶದ ಮೇಲೆ, ರಿಸಲ್ಟ್ಸ್. ತೂಕ ಇಳಿಸ್ಬೇಕು, ಪುಸ್ತಕ ಬರಿಬೇಕು, ಪ್ರಮೋಷನ್ ಬೇಕು, ಇವೆಲ್ಲ ರಿಸಲ್ಟ್ಸ್.
ಹೌದು, ಆದ್ರೆ ಜೇಮ್ಸ್ ಕ್ಲಿಯರ್ ವಿವರಿಸೋ ಹಾಗೆ ವರ್ತನೆ ಬದಲಾವಣೆಯಲ್ಲಿ ಮೂರು ಲೇಯರ್ಸ್, ಅಂದ್ರೆ ಮೂರು ಪದರಗಳಿವೆ.
ಹೌದು, ಈ ಮೂರು ಪದರಗಳನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಬದಲಾವಣೆಯ ಪ್ರಯತ್ನಗಳನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡ್ಕೋಬಹುದು.
ಮೊದಲನೆಯ ಪದರ ನೀವು ಹೇಳಿದ ಹಾಗೆ ಫಲಿತಾಂಶಗಳನ್ನ ಬದಲಾಯಿಸೋದು, outcomes.
ಹ್ಮ್
ಇದು ನಾವು ಏನನ್ನ ಸಾಧಿಸ್ಬೇಕು ಅಂತ ಅನ್ಕೊಂಡಿರ್ತೀವೋ ಆ ಗುರಿ. ಇಷ್ಟು ಕೆಜಿ ತೂಕ ಇಳಿಸೋದು, ಒಂದು ಪುಸ್ತಕ ಬರೆಯೋದು, ಚಾಂಪಿಯನ್ಶಿಪ್ ಗೆಲ್ಲೋದು.
ಇದು ಹೊರಗಿನ ಲೇಯರ್, ಎಲ್ಲರಿಗೂ ಕಾಣೋದು.
ಹೌದು, ಫಲಿತಾಂಶಗಳು ನಾವು ಏನನ್ನು ಪಡೆಯುತ್ತೇವೆ ಅನ್ನೋದ್ರ ಬಗ್ಗೆ.
ಕರೆಕ್ಟ್. ಎರಡನೇ ಪದರ, ಅದು ನಮ್ಮ ಪ್ರಕ್ರಿಯೆಗಳನ್ನ ಬದಲಾಯಿಸೋದು, ಪ್ರಾಸೆಸ್.
ಪ್ರಾಸೆಸ್ ಅಂದ್ರೆ?
ಅಂದ್ರೆ ನಾವೇನ್ ಮಾಡ್ತೇವೆ ಅನ್ನೋದು. ಫಲಿತಾಂಶ ಸಾಧಿಸೋಕೆ ನಾವು ಮಾಡುವ ಕೆಲ್ಸಗಳು, ಅಳವಡಿಸ್ಕೊಳ್ಳೋ ಅಭ್ಯಾಸಗಳು, ಸಿಸ್ಟಮ್ಸ್.
ಉದಾಹರಣೆಗೆ ಹೊಸ ವ್ಯಾಯಾಮದ ರೂಟೀನ್ ಶುರು ಮಾಡೋದು.
ಹೌದು, ಅಥವಾ ಪ್ರತಿದಿನ ಬರೆಯೋ ಅಭ್ಯಾಸ ಮಾಡ್ಕೊಳ್ಳೋದು, ಟೈಮ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಸ್ ಬಳಸೋದು, ಇವೆಲ್ಲ ಪ್ರಕ್ರಿಯೆಗಳು.
ಓಕೆ, ಸೊ ಪ್ರಾಸೆಸ್ ಅಂದ್ರೆ ನಾವು ಏನ್ ಮಾಡ್ತೀವಿ ಅನ್ನೋದು.
ಎಕ್ಸಾಕ್ಟ್ಲಿ. ಮತ್ತು ಮೂರನೇದು ಬಹುಶಃ ಅತ್ಯಂತ ಆಳವಾದದ್ದು, ಶಕ್ತಿಯುತವಾದದ್ದು.
ಓಕೆ, ನಮ್ಮ ವ್ಯಕ್ತಿತ್ವ ಅಥವಾ ಗುರುತನ್ನು ಬದಲಾವಣೆಸುವುದು, identity.
ಹೌದು, ಇದು ನಾವು ಏನನ್ನ ನಂಬುತ್ತೀವಿ ಅನ್ನೋದರ ಬಗ್ಗೆ.
ನಮ್ಮ ನಂಬಿಕೆಗಳು ಅಂದ್ರೆ?
ನಮ್ಮ ವರ್ಲ್ಡ್ ವ್ಯೂ, ನಮ್ಮ ಬಗ್ಗೆ ನಮ್ಗಿರೋ ನಂಬಿಕೆ, ನಮ್ಮ ಸೆಲ್ಫ್ ಇಮೇಜ್, ನಾವು ಮೂಲಭೂತವಾಗಿ ಯಾರು ಅಂತ ನಾವು ಅನ್ಕೊಂತೀವೋ ಅದು.
ಓ, ಇದು ತುಂಬಾ ಡೀಪ್ ಆಯ್ತು. ಇದು ನಾವು ಯಾರಾಗಲು ಬಯಸ್ತೇವೆ ಅನ್ನೋದಕ್ಕೆ ಸಂಬಂಧಿಸಿದ್ದು.
ಇಲ್ಲಿದಾನೆ ವಿಷಯ ಇಂಟ್ರೆಸ್ಟಿಂಗ್ ಆಗೋದು ನೋಡಿ.
ಹೇಗೆ?
ಹೆಚ್ಚಿನ ಜನ ಬದಲಾವಣೆ ಶುರು ಮಾಡಿದಾಗ ಆಲ್ಮೋಸ್ಟ್ ಪೂರ್ತಿಯಾಗಿ ಮೊದಲನೇ ಲೇಯರ್ ಮೇಲೆ ಫೋಕಸ್ ಮಾಡ್ತಾರೆ, ಫಲಿತಾಂಶ.
ಹೌದು, ನಾನು ಇಪ್ಪತ್ತು ಪೌಂಡ್ ಇಳಿಸ್ಬೇಕು ಅಥವಾ ಈ ವರ್ಷ ಒಂದು ಬುಕ್ ಬರಿಬೇಕು.
ಇದು ಲಾಜಿಕಲ್ ಅನ್ಸುತ್ತೆ, ಯಾಕಂದ್ರೆ ರಿಸಲ್ಟ್ಸ್ ನಮಗೆ ಬೇಕಾದ ಸ್ಪಷ್ಟವಾದ ಬದಲಾವಣೆಗಳು.
ಆದ್ರೆ ಇದ್ರಲ್ಲೊಂದು ಪ್ರಾಬ್ಲಮ್ ಇದೆ ಅಲ್ವಾ?
ಹೌದು, ಕೇವಲ ಫಲಿತಾಂಶದ ಮೇಲೆ ಫೋಕಸ್ ಮಾಡಿದ್ರೆ ಅದು ದೀರ್ಘಕಾಲೀನ ಬದಲಾವಣೆಗೆ ಅಷ್ಟು ಪರಿಣಾಮಕಾರಿ ದಾರಿಯಲ್ಲ.
ಯಾಕೆ?
ಯಾಕಂದ್ರೆ ಫಲಿತಾಂಶಗಳು ಹೊರಗಿನ ಗುರಿಗಳು.
ಅವು ನಮ್ಮ ಆಳವಾದ ನಂಬಿಕೆಗಳನ್ನಾಗ್ಲಿ, ನಮ್ಮ ದಿನನಿತ್ಯದ ಸಿಸ್ಟಮ್ಸ್ ಅಂದ್ರೆ ಪ್ರೋಸೆಸ್ಗಳನ್ನಾಗ್ಲಿ ನೇರವಾಗಿ ಬದಲಾಯಿಸಲ್ಲ.
ಅಂದ್ರೆ?
ಒಮ್ಮೆ ಆ ರಿಸಲ್ಟ್ ರೀಚ್ ಆದ್ಮೇಲೆ ಏನಾಗುತ್ತೆ? ಮೋಟಿವೇಶನ್ ಡ್ರಾಪ್ ಆಗ್ಬೋದು, ಹಳೆ ಹ್ಯಾಬಿಟ್ಸ್ ವಾಪಸ್ ಬರೋದು ಸುಲಭ.
ಹೌದು, ತೂಕ ಇಳಿಸ್ಕೊಂಡ್ಮೇಲೆ ಮತ್ತೆ ಅದೇ ಹಳೇ ತಿನ್ನೋ ಸ್ಟೈಲ್ಗೆ ಹೋಗೋ ಸಾಧ್ಯತೆ ಇರುತ್ತೆ.
ಎಕ್ಸಾಕ್ಟ್ಲಿ.
ಹಾಗಾದ್ರೆ ಹೆಚ್ಚು ಎಫೆಕ್ಟಿವ್ ದಾರಿ ಯಾವುದು? ನಿಜವಾಗ್ಲೂ ಲಾಂಗ್ ಲಾಸ್ಟಿಂಗ್ ಬದಲಾವಣೆ ತರೋದು ಹೇಗೆ?
ಜೇಮ್ಸ್ ಕ್ಲಿಯರ್ ಪ್ರಕಾರ ಅತ್ಯಂತ ಪರಿಣಾಮಕಾರಿ ದಾರಿ ಅಂದ್ರೆ ನಮ್ಮ ಗಮನವನ್ನ ಹೊರಗಿನ ಲೇಯರ್ನಿಂದ, ಅಂದ್ರೆ ಫಲಿತಾಂಶದಿಂದ, ಒಳಗಿನ ಲೇಯರ್ಗೆ ಶಿಫ್ಟ್ ಮಾಡೋದು.
ಒಳಗಿನ ಲೇಯರ್ ಅಂದ್ರೆ?
identity.
ಹೌದು.
ವ್ಯಕ್ತಿತ್ವಕ್ಕೆ. ಅಂದ್ರೆ ನಾವು ಸಾಧಿಸಲು ಬಯಸುವ ಫಲಿತಾಂಶದ ಬದಲು ನಾವು ಯಾರಾಗಲು ಬಯಸುತ್ತೇವೆ ಅನ್ನೋದರ ಮೇಲೆ ಗಮನ ಕೇಂದ್ರೀಕರಿಸುವುದು.
ಇದನ್ನ ಸ್ವಲ್ಪ ಉದಾಹರಣೆ ಕೊಟ್ಟು ಹೇಳೋಣ.
ಖಂಡಿತ.
ಗುರಿ ಬರೀ ಒಂದು ಇನ್ಸ್ಟ್ರುಮೆಂಟ್ ಕಲಿಯೋದಲ್ಲ.
ಗುರಿ ಮ್ಯೂಸಿಷಿಯನ್ ಆಗೋದು.
ಹೌದು, ಇನ್ಸ್ಟ್ರುಮೆಂಟ್ ನುಡಿಸೋಕ್ ಬರೋದೊಂದು ರಿಸಲ್ಟ್. ಆದರೆ ನಾನೊಬ್ಬ ಮ್ಯೂಸಿಷಿಯನ್ ಅಂತ ತನ್ನನ್ನು ತಾನು ಗುರ್ತಿಸ್ಕೊಳ್ಳೋದು identity ಚೇಂಜ್.
ನಿಖರವಾಗಿ. ಅದೇ ಥರ ಗುರಿ ಬರೀ ಮ್ಯಾರಥಾನ್ ಓಡೋದಲ್ಲ.
ಅದು ಓಟಗಾರನಾಗೋದು, ರನ್ನರ್ ಆಗೋದು.
ಕರೆಕ್ಟ್. ಮ್ಯಾರಥಾನ್ ಓಡೋದೊಂದು ಅಚೀವ್ಮೆಂಟ್, ಒಂದು ರಿಸಲ್ಟ್. ಆದರೆ ನಾನೊಬ್ಬ ರನ್ನರ್ ಅಂತ ನಂಬಿ ಆ ಐಡೆಂಟಿಟಿನ ಅಳವಡಿಸ್ಕೊಂಡ್ರೆ ಅದು ವ್ಯಕ್ತಿತ್ವದ ಭಾಗ ಆಗುತ್ತೆ.
ಈ ವ್ಯಕ್ತಿತ್ವ ಆಧಾರಿತ ಅಂದ್ರೆ identity based ಅಪ್ರೋಚ್ ಹೇಗೆ ವರ್ಕ್ ಆಗುತ್ತೆ? ಇದು ಯಾಕೆ ಹೆಚ್ಚು ಪವರ್ಫುಲ್?
ಯಾಕಂದ್ರೆ ನಮ್ಮ ನಡವಳಿಕೆ ಇದೆಯಲ್ಲ, ಅದು ಸಾಮಾನ್ಯವಾಗಿ ನಮ್ಮ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ ಇರುತ್ತೆ. ನಮಗೆ ಬೇಕಾದ ಒಂದು ವಿಷಯ ನಮ್ಮ ಐಡೆಂಟಿಟಿಯ ಭಾಗ ಆದಾಗ, ನಾವು ನಮ್ಮನ್ನ ಆ ರೀತಿ ವ್ಯಕ್ತಿ ಅಂತ ನೋಡಕ್ ಶುರು ಮಾಡಿದಾಗ, ಆಗ ನಮ್ಮ ನಡವಳಿಕೆಗಳು ತಾನಾಗಿಯೇ ಆ ವ್ಯಕ್ತಿತ್ವಕ್ಕೆ ಹೊಂದ್ಕೊಳ್ಳಕ್ ಶುರು ಮಾಡುತ್ತೆ.
ಓ.
ನಾನು ಆರೋಗ್ಯವಾಗಿರೋ ವ್ಯಕ್ತಿ ಅಂತ ನೀವು ಆಳವಾಗಿ ನಂಬಿದ್ರೆ ಒಂದು ಸ್ವೀಟ್ ಬೇಡ ಅನ್ನೋದು ದೊಡ್ಡ ಕಷ್ಟದ ಕೆಲಸ ಆಗಲ್ಲ. ಅದು ನೀವು ಯಾರು ಅನ್ನೋದಕ್ಕೆ ಸಹಜವಾದ ಆಯ್ಕೆಯಾಗತ್ತೆ.
ಅಂದ್ರೆ ಒಳಗಿನ ಗುರುತು ಹೊರಗಿನ ಕ್ರಿಯೆಗಳನ್ನ ಡ್ರೈವ್ ಮಾಡುತ್ತೆ.
ಹೌದು. ನೀವು ನಿಮಗೆ ಬೇರೆಯವರಿಗೆ ನಾನೊಬ್ಬ ರನ್ನರ್ ಅಂತ ಹೇಳಿದಾಗ ಮತ್ತು ಅದನ್ನ ನಂಬಿದಾಗ ಆ ಐಡೆಂಟಿಟಿಗೆ ತಕ್ಕ ಹಾಗೆ ಬದುಕೋಕೆ ಒಂದು ಸ್ಟ್ರಾಂಗ್ ಇಂಟರ್ನಲ್ ಮೋಟಿವೇಶನ್ ಬರುತ್ತೆ.
ರನ್ನರ್ ಏನ್ ಮಾಡ್ತಾನೆ?
ಓಡ್ತಾನೆ. ಅದು ಅವ್ರು ಮಾಡೋ ಕೆಲಸ ಅಷ್ಟೇ ಅಲ್ಲ, ಅದು ಅವರ ಅಸ್ತಿತ್ವದ ಭಾಗ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ಓಡೋಕ್ ಹೋಗೋದು ಒಂದು ಮಾಡಲೇಬೇಕಾದ ಕೆಲಸ ಅನ್ನೋದಕ್ಕಿಂತ ನಾನ್ ಯಾರು ಅನ್ನೋದರ ಒಂದು ಎಕ್ಸ್ಪ್ರೆಷನ್ ಆಗುತ್ತೆ.
ಜೇಮ್ಸ್ ಕ್ಲಿಯರ್ ಇದಕ್ಕೆ ವೋಟ್ ಹಾಕೋದು ಅನ್ನೋ ಒಂದು ಒಳ್ಳೆ ಐಡಿಯಾ ಹೇಳ್ತಾರೆ.
ಹೌದು, ಅದು ಚೆನ್ನಾಗಿದೆ.
ಪ್ರತಿ ಬಾರಿ ನಾವು ನಮ್ಮ ಅಪೇಕ್ಷಿತ ವ್ಯಕ್ತಿತ್ವಕ್ಕೆ ಸರಿಹೊಂದುವ ಒಂದು ಸಣ್ಣ ಕೆಲ್ಸ ಮಾಡಿದಾಗ ನಾವು ಆ ವ್ಯಕ್ತಿತ್ವಕ್ಕೆ ಒಂದು ವೋಟ್ ಹಾಕಿದ ಹಾಗೆ.
ಪರ್ಫೆಕ್ಟ್ ಹೋಲಿಕೆ ಅದು.
ಪ್ರತಿ ಬಾರಿ ನೀವು ಎಕ್ಸಸೈಸ್ ಮಾಡಿದಾಗ ನೀವು ಎಥ್ಲೀಟ್ ಆಗೋಕೆ ಒಂದು ವೋಟ್ ಹಾಕ್ತಾ ಇದ್ದೀರಿ.
ಪ್ರತಿ ಬಾರಿ ಒಂದು ಲೈನ್ ಕೋಡ್ ಬರ್ದಾಗ ಕೋಡರ್ ಆಗೋಕೆ ಒಂದು ವೋಟ್.
ಹೌದು. ಪ್ರತಿ ಬಾರಿ ತಾಳ್ಮೆಯಿಂದ ಮಗು ಜೊತೆ ಮಾತಾಡಿದಾಗ ನೀವು ತಾಳ್ಮೆಯುಳ್ಳ ಪೋಷಕ ಆಗೋಕೆ ಒಂದು ವೋಟ್ ಹಾಕ್ತಾ ಇದ್ದೀರಿ.
ಅಂದ್ರೆ ಈ ಸಣ್ಣ ಕ್ರಿಯೆಗಳು ಬರೀ ರಿಸಲ್ಟ್ಸ್ ಕೊಡಲ್ಲ.
ಅದಕ್ಕಿಂತ ಮುಖ್ಯವಾಗಿ
ಅವು ನಮ್ಮ ವ್ಯಕ್ತಿತ್ವವನ್ನ ಕನ್ಫರ್ಮ್ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಪ್ರತಿ ಹ್ಯಾಬಿಟ್ ನಮ್ಮ ಅಪೇಕ್ಷಿತ ವ್ಯಕ್ತಿತ್ವದ ಒಂದು ಪುರಾವೆ, ಎವಿಡೆನ್ಸ್ ಇದ್ದ ಹಾಗೆ.
ಓ ಓಕೆ.
ನಮ್ಮ ಅಭ್ಯಾಸಗಳು ನಾವು ಆಗ್ಬೇಕು ಅನ್ಕೊಂಡಿರೋ ವ್ಯಕ್ತಿತ್ವವನ್ನ ಹೇಗೆ ಎಂಬಾಡಿ ಮಾಡ್ತೀವಿ, ಅಂದ್ರೆ ಹೇಗೆ ಮೂರ್ತೀಕರಿಸ್ತೀವಿ ಅನ್ನೋದೇ ಆಗಿದೆ. ಪ್ರತಿ ಕ್ರಿಯೆ ನಾವು ಆಗ್ತಾ ಇರೋ ವ್ಯಕ್ತಿಗೆ ಒಂದು ಸಣ್ಣ ವೋಟ್. ಕಾಲಕ್ರಮೇಣ ಈ ವೋಟ್ಗಳೆಲ್ಲ ಸೇರಿ ನಮ್ಮ ಸೆಲ್ಫ್ ಇಮೇಜನ್ನೇ ಬದಲಾಯಿಸುತ್ತೆ.
ಮೊದಲು ಆಕ್ಟಿಂಗ್ ತರ ಇರ್ಬೋದು.
ಹೌದು, ಮೊದಲು ನಾವು ಆ ವ್ಯಕ್ತಿಯ ಹಾಗೆ ನಟಿಸ್ತಾ ಇರಬಹುದು. ಅದೇ ಸಾಕಷ್ಟು ವೋಟ್ಗಳು ಸೇರಿದ ಮೇಲೆ ಅದು ನಮ್ಮ ನಿಜವಾದ identity ಆಗತ್ತೆ.
ಹಾಗಾದ್ರೆ ನಾವು ಬದಲಾವಣೆಯನ್ನ ಅಪ್ರೋಚ್ ಮಾಡೋ ರೀತಿಯಲ್ಲೇ ಇದು ಒಂದು ಫಂಡಮೆಂಟಲ್ ಶಿಫ್ಟ್.
ಹೌದು.
ನಾನು ತೂಕ ಇಳಿಸ್ಬೇಕು ಅಂತ ಯೋಚನೆ ಮಾಡೋ ಬದಲು
ನಾನು ಆರೋಗ್ಯವಂತ ವ್ಯಕ್ತಿ ಆಗಲು ಬಯಸ್ತೇನೆ, ಆರೋಗ್ಯವಂತ ವ್ಯಕ್ತಿ ಏನು ಮಾಡ್ತಾನೆ ಅಂತ ಕೇಳ್ಕೋಬೇಕು.
ಆ ಪ್ರಶ್ನೆಗೆ ಉತ್ತರಗಳೇ ನಮ್ಮ ಪ್ರಾಸೆಸ್ ಆಗತ್ತೆ.
ಕರೆಕ್ಟ್. ಉದಾಹರಣೆಗೆ ಹೆಲ್ದಿ ಫುಡ್ ತಿಂತಾನೆ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಇವೇ ಪ್ರಕ್ರಿಯೆಗಳು. ಆ ಪ್ರಕ್ರಿಯೆಗಳನ್ನ ಫಾಲೋ ಮಾಡೋದೇ ನಿಮ್ಮ ಆರೋಗ್ಯವಂತ ವ್ಯಕ್ತಿ ಅನ್ನೋ ಐಡೆಂಟಿಟಿಗೆ ನೀವು ಹಾಕೋ ವೋಟ್ಗಳು.
ಕಾಲಕ್ರಮೇಣ ಫಲಿತಾಂಶ, ಅಂದ್ರೆ ತೂಕ ಇಳಿಯೋದು, ತಾನಾಗೇ ಆಗತ್ತೆ.
ಹೌದು, ಆದರೆ ಅದು ಮುಖ್ಯ ಗುರಿ ಆಗಿರಲ್ಲ. ಬದಲಿಗೆ ಉತ್ತಮ ವ್ಯಕ್ತಿತ್ವದ ಒಂದು ಬೈ ಪ್ರಾಡಕ್ಟ್ ಆಗಿರುತ್ತೆ.
ಇದು ನಿಜಕ್ಕೂ ಪವರ್ಫುಲ್ ದೃಷ್ಟಿಕೋನ. ಇದು ಚೇಂಜ್ ಅನ್ನ ಬರೀ ಮಾಡೋದು, ಡೂಯಿಂಗ್ ಇಂದ ಆಗೋದು, ಬೀಯಿಂಗ್ ಕಡೆಗೆ ತಗೊಂಡು ಹೋಗುತ್ತೆ.
ಹೌದು.
ಇದು ಬರೀ will power ಮೇಲೆ ಡಿಪೆಂಡ್ ಆಗಿರಲ್ಲ, ಬದಲಿಗೆ ನಮ್ಮ ಐಡೆಂಟಿಟಿಯ ಒಂದು ಡೀಪ್ ಪಾರ್ಟ್ ಆಗುತ್ತೆ.
ಖಂಡಿತ. ಮತ್ತು ಇದು ಬದಲಾವಣೆಯನ್ನ ಹೆಚ್ಚು ಸಸ್ಟೈನಬಲ್ ಮಾಡ್ತದೆ, ಅಂದ್ರೆ ದೀರ್ಘಕಾಲ ಉಳಿಯುವಂತೆ ಮಾಡ್ತದೆ. ಯಾಕಂದ್ರೆ ನೀವು ಬರೀ ಏನನ್ನೋ ಮಾಡ್ತಾ ಇಲ್ಲ, ನೀವು ಯಾರೋ ಆಗ್ತಾ ಇದ್ದೀರಿ.
ಇದು ಬರೀ ಗೋಲ್ ರೀಚ್ ಮಾಡೋದಲ್ಲ, ಇದು ಪರ್ಸನಾಲಿಟಿ ಎವಲ್ಯೂಷನ್ ಬಗ್ಗೆ.
ಕರೆಕ್ಟ್. ಈ ಅಪ್ರೋಚ್ ಇದೆಯಲ್ಲ, ಇದು ಸಣ್ಣ ಸ್ಥಿರವಾದ ಕ್ರಿಯೆಗಳ ಅಟಾಮಿಕ್ ಹ್ಯಾಬಿಟ್ಸ್ನ ಇಂಪಾರ್ಟೆನ್ಸ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಯಾಕೆಂದ್ರೆ ಪ್ರತಿ ಕ್ರಿಯೆನೂ ನಾವು ಯಾರು ಅನ್ನೋದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡುತ್ತೆ.
ಈ ಪ್ರಾಸೆಸ್ನಲ್ಲಿ ಸಣ್ಣ ಸಣ್ಣ ಗೆಲುವುಗಳು, ಸ್ಮಾಲ್ ವಿನ್ಸ್ ಅಂತೀವಲ್ಲ, ಅದರ ಪಾತ್ರನೂ ಮುಖ್ಯ ಅನ್ಸುತ್ತೆ.
ಅತ್ಯಂತ ಮುಖ್ಯ. ಪ್ರತಿ ಸಣ್ಣ ಕ್ರಿಯೆ, ಪ್ರತಿ ಹಾಕಿದ ವೋಟ್ ಒಂದು ಸಣ್ಣ ಗೆಲುವು. ಅದು ಹೌದು, ನಾನು ಈ ಥರದ ವ್ಯಕ್ತಿ ಅಂತ ನಮಗೆ ನಾವೇ ಪ್ರೂವ್ ಮಾಡ್ಕೊಳ್ಳೋ ಒಂದು ಮೊಮೆಂಟ್.
ಹ್ಮ್
ಈ ಸ್ಮಾಲ್ ವಿನ್ಸ್ ನಮ್ಮ ಹೊಸ ಐಡೆಂಟಿಟಿಯಲ್ಲಿ ನಮ್ಮ ನಂಬಿಕೆಯನ್ನ ಸ್ಟ್ರಾಂಗ್ ಮಾಡುತ್ತೆ ಮತ್ತೆ ಮುಂದುವರಿತಾ ಇರೋಕೆ ಮೋಟಿವೇಶನ್ ಕೊಡುತ್ತೆ.
ಉದಾಹರಣೆಗೆ, ಒಂದು ವಾರ ಪೂರ್ತಿ ಎಕ್ಸಸೈಸ್ ಮಾಡಿದ್ರೆ
ನಾನು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋ ವ್ಯಕ್ತಿ ಅನ್ನೋ ನಂಬಿಕೆ ಸ್ಟ್ರಾಂಗ್ ಆಗುತ್ತೆ.
ಇದು ನೆಕ್ಸ್ಟ್ ವೀಕ್ ಕೂಡ ಕಂಟಿನ್ಯೂ ಮಾಡೋಕೆ ಈಸಿ ಮಾಡುತ್ತೆ.
ಹಾಗಾದ್ರೆ ಬದಲಾವಣೆ ಬೇಕು ಅನ್ನೋರು ಮೊದಲು ಕೇಳ್ಕೋಬೇಕಾದ ಪ್ರಶ್ನೆ, ನಾನು ಯಾವ ತರಹದ ವ್ಯಕ್ತಿ ಆಗಲು ಬಯಸ್ತೀನಿ?
ಹೌದು, ಆ ಕ್ಲಾರಿಟಿ ಬಂದ್ಮೇಲೆ ನೆಕ್ಸ್ಟ್ ಕ್ವೆಶ್ಚನ್, ಆ ತರಹದ ವ್ಯಕ್ತಿ ಪ್ರತಿದಿನ ಯಾವ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡ್ತಾನೆ?
ಆ ಕೆಲಸಗಳೇ ನಮ್ಮ ಅಟಾಮಿಕ್ ಹ್ಯಾಬಿಟ್ಸ್ ಆಗುತ್ತೆ.
ಕರೆಕ್ಟ್. ಅವುಗಳನ್ನ ಸ್ಥಿರವಾಗಿ ಮಾಡೋದ್ರ ಮೇಲೆ ಫೋಕಸ್ ಮಾಡಬೇಕು.
ಉದಾಹರಣೆಗೆ, ಯಾರಾದ್ರೂ ಜಾಸ್ತಿ ಓದೋ ಹವ್ಯಾಸ ಬೆಳೆಸ್ಕೋಬೇಕು ಅಂದ್ರೆ ರಿಸಲ್ಟ್ ಮೇಲೆ, ಅಂದ್ರೆ ವರ್ಷಕ್ಕೆ ಐವತ್ತು ಬುಕ್ ಓದೋದು ಫೋಕಸ್ ಮಾಡೋ ಬದಲು
ನಾನೊಬ್ಬ ಓದುಗನಾಗಲು ಬಯಸ್ತೀನಿ ಅಂತ ಡಿಸೈಡ್ ಮಾಡ್ಬೋದು.
ಸರಿ, ಆಮೇಲೆ?
ಆಮೇಲೆ ಓದುಗ ಏನ್ ಮಾಡ್ತಾನೆ? ಓದುಗ ಪ್ರತಿದಿನ ಓದ್ತಾನೆ. ಹಾಗಾಗಿ ಪ್ರಾಸೆಸ್ ಏನಾಗ್ಬೋದು ಅಂದ್ರೆ, ಪ್ರತಿದಿನ ಅಟ್ಲೀಸ್ಟ್ ಒಂದು ಪೇಜ್ ಓದೋದು.
ಓ, ಜಸ್ಟ್ ಒಂದ್ ಪೇಜ್!
ಹೌದು, ಆ ಸಣ್ಣ ಕ್ರಿಯೆ ನಾನೊಬ್ಬ ಓದುಗ ಅನ್ನೋ ಐಡೆಂಟಿಟಿಗೆ ಹಾಕೋ ವೋಟ್ ಆಗುತ್ತೆ. ದಿನಕ್ಕೆ ಒಂದು ಪೇಜ್ ಅನ್ನೋದು ಫಿಫ್ಟಿ ಬುಕ್ ಗೋಲ್ಗೆ ಕಂಪೇರ್ ಮಾಡಿದ್ರೆ ಏನೂ ಅಲ್ಲ ಅನ್ಸ್ಬೋದು. ಆದರೆ identity ಬಿಲ್ಡ್ ಮಾಡೋ ದೃಷ್ಟಿಯಿಂದ ಅದು ತುಂಬಾ ಪವರ್ಫುಲ್ ಫಸ್ಟ್ ಸ್ಟೆಪ್.
ಇದು ಲಾಂಗ್ ಟರ್ಮ್ ಸಕ್ಸಸ್ಗೆ ಹೇಗೆ ಹೆಲ್ಪ್ ಮಾಡುತ್ತೆ?
ಯಾಕಂದ್ರೆ ವ್ಯಕ್ತಿತ್ವ, identity ಅನ್ನೋದು ಸ್ಥಿರವಾಗಿರುತ್ತೆ. ಗೋಲ್ ರೀಚ್ ಆದ್ಮೇಲೂ ನಿಮ್ಮ ಗುರುತು, ನಾನೊಬ್ಬ ಓದುಗ, ನಾನೊಬ್ಬ ಆರೋಗ್ಯವಂತ ವ್ಯಕ್ತಿ, ನಿಮ್ ಜೊತೆ ಉಳಿಯುತ್ತೆ.
ಓ ಹೌದು.
ಇದು ನಿಮ್ಮ ನಡವಳಿಕೆಯನ್ನ ದೀರ್ಘಕಾಲದವರೆಗೆ ಗೈಡ್ ಮಾಡುತ್ತೆ. ಅಷ್ಟೇ ಅಲ್ಲ, ಅಡೆತಡೆಗಳು ಬಂದಾಗ್ಲೂ ಹೆಲ್ಪ್ ಮಾಡುತ್ತೆ.
ಹೇಗೆ?
ಒಂದು ದಿನ ಓದಕ್ಕಾಗ್ಲಿಲ್ಲ ಅಂದ್ರೆ ಅಯ್ಯೋ ನಾನು ಫೇಲ್ ಆದೆ ಅಂತ ಅನ್ಕೊಳ್ಳೋ ಬದಲು, ಓದೋರು ಕೆಲವೊಮ್ಮೆ ಮಿಸ್ ಮಾಡ್ತಾರೆ, ಆದರೆ ಅವರು ಮತ್ತೆ ಓದೋಕೆ ಶುರು ಮಾಡ್ತಾರೆ ಅಂತ ಯೋಚನೆ ಮಾಡೋಕೆ ಇದು ಹೆಲ್ಪ್ ಮಾಡುತ್ತೆ.
ಯಾಕೆಂದ್ರೆ ಫೋಕಸ್ ಒಂದು ರಿಸಲ್ಟ್ ಮೇಲೆ ಇಲ್ಲ, identity ಮೇಲೆ ಇದೆ.
ಕರೆಕ್ಟ್.
ಹಾಗಾದ್ರೆ ಫಲಿತಾಂಶಗಳು ಮುಖ್ಯನೇ ಅಲ್ಲ ಅಂತ ಅರ್ಥನಾ?
ಖಂಡಿತ ಇಲ್ಲ. ಫಲಿತಾಂಶಗಳು ಮುಖ್ಯ. ಅವು ಪ್ರೋಗ್ರೆಸ್ ಮೆಷರ್ ಮಾಡೋಕೆ, ಮೋಟಿವೇಶನ್ ಕೊಡೋಕೆ ಹೆಲ್ಪ್ ಮಾಡುತ್ತೆ. ಆದರೆ ಅವು ನಮ್ಮ ಗಮನದ ಸೆಂಟರ್ ಆಗಿರಬಾರ್ದು.
ಓಕೆ.
ಬದಲಾಗಿ ನಾವು ಆಗ್ಬೇಕು ಅನ್ಕೊಂಡಿರೋ ವ್ಯಕ್ತಿಯನ್ನ ಬಿಲ್ಡ್ ಮಾಡೋದ್ರ ಮೇಲೆ ಫೋಕಸ್ ಮಾಡಿದ್ರೆ ಫಲಿತಾಂಶಗಳು ತಾನಾಗೇ ಬರುತ್ತೆ. Identity ಪ್ರಾಸೆಸ್ ಅನ್ನು ಡ್ರೈವ್ ಮಾಡುತ್ತೆ, ಪ್ರಾಸೆಸ್ ರಿಸಲ್ಟ್ ಕೊಡುತ್ತೆ. ಇದು ಹೆಚ್ಚು ಕಾಂಪ್ಲೀಟ್, ಹೆಚ್ಚು ಡೀಪ್ ಆದ ಅಪ್ರೋಚ್.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಬರೀ ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಯಾರಾಗ್ಬೇಕು ಅನ್ನೋದ್ರ ಮೇಲೆ ಗಮನ ಕೊಡೋದು ಚೇಂಜ್ ಜರ್ನಿಯನ್ನೇ ಬೇರೆ ರೀತಿ ನೋಡೋ ಹಾಗೆ ಮಾಡುತ್ತೆ.
ಹೌದು, ಇದು ಬದಲಾವಣೆಯನ್ನ ಒಂದು ಶಿಕ್ಷೆ ಅಥವಾ ಬರೀ ಕಷ್ಟದ ಕೆಲಸ ಅಂತ ನೋಡೋ ಬದಲು ಸೆಲ್ಫ್ ಎಕ್ಸ್ಪ್ರೆಷನ್ ಮತ್ತೆ ಬೆಳವಣಿಗೆಯ ಒಂದು ಅವಕಾಶ ಅಂತ ನೋಡೋಕೆ ಸಹಾಯ ಮಾಡುತ್ತೆ.
ಈ ಸಂಚಿಕೆಗಾಗಿ ನಮ್ಮೊಂದಿಗೆ ಸೇರಿ ಈ ಸಣ್ಣ ಬದಲಾವಣೆಗಳ ಪ್ರಯಾಣದಲ್ಲಿ ಇನ್ನೊಂದು ಹೆಜ್ಜೆ ಇಟ್ಟಿದ್ದಕ್ಕೆ thanks. ಫಲಿತಾಂಶಕ್ಕಿಂತ ಹೆಚ್ಚಾಗಿ ವ್ಯಕ್ತಿತ್ವದ ಮೇಲೆ ಗಮನ ಇಡೋದು ಹೇಗೆ ಲಾಂಗ್ ಟರ್ಮ್ ಅರ್ಥಪೂರ್ಣ ಬದಲಾವಣೆಗೆ ಫೌಂಡೇಶನ್ ಆಗಬಹುದು ಅನ್ನೋ ಚರ್ಚೆ ಎಲ್ರಿಗೂ ಯೂಸ್ ಆಗಿದೆ ಅಂತ ಭಾವಿಸ್ತೀವಿ.
ಹೌದು, ನಾವು ಯಾರು ಅಂತ ನಂಬುತ್ತೀವೋ ಅದೇ ನಮ್ಮ ಕೆಲಸಗಳನ್ನು ರೂಪಿಸುತ್ತೆ ಅನ್ನೋದು ಇವತ್ತಿನ ಒಂದು ಕೀ ಟೇಕ್ ಅವೇ.
ಮುಂದಿನ ಬಾರಿ ನಾವು ಅಟಾಮಿಕ್ ಹ್ಯಾಬಿಟ್ಸ್ನ ಒಂದು ಬಹಳ ಫೇಮಸ್ ಮತ್ತು ಪ್ರಾಕ್ಟಿಕಲ್ ಕಾನ್ಸೆಪ್ಟ್ ಅನ್ನ ಆಳವಾಗಿ ನೋಡೋಣ.
ಯಾವುದು?
ಹ್ಯಾಬಿಟ್ ಲೂಪ್, ಅಭ್ಯಾಸದ ಚಕ್ರ.
ಆ.
Cue, craving, response, reward.
Exactly. ಈ ಸಿಂಪಲ್ ನಾಲ್ಕು ಸ್ಟೆಪ್ ಪ್ರಾಸೆಸ್ ಅರ್ಥ ಮಾಡ್ಕೊಂಡ್ರೆ ನಮ್ಮ ಹ್ಯಾಬಿಟ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹೌದು, ಇದು ನಮ್ಮ ನಡವಳಿಕೆಗಳ ಹಿಂದಿನ ಮೆಕ್ಯಾನಿಕ್ಸ್ ಅರ್ಥ ಮಾಡ್ಕೊಳ್ಳೋಕೆ ಒಂದು ಕೀ ಇದ್ದ ಹಾಗೆ. ಇದನ್ನ ತಿಳ್ಕೊಂಡ್ರೆ ಒಳ್ಳೆ ಹ್ಯಾಬಿಟ್ಸ್ ಬಿಲ್ಡ್ ಮಾಡಕ್ಕೆ, ಕೆಟ್ಟ ಹ್ಯಾಬಿಟ್ಸ್ ಬ್ರೇಕ್ ಮಾಡಕ್ಕೆ ಕ್ಲಿಯರ್ ಆದ ಸ್ಟ್ರಾಟಜಿಗಳು ಸಿಗುತ್ತೆ.
ಸಕ್ಸಸ್ಫುಲ್ ಸಿಸ್ಟಮ್ ಬಿಲ್ಡ್ ಮಾಡೋಕೆ ಇದು ಪಜಲ್ನ ಒಂದು ಕ್ರಿಟಿಕಲ್ ಪೀಸ್.
ಖಂಡಿತ.
ಸೊ ಮುಂದಿನ ಸಂಚಿಕೆಗಾಗಿ ಖಂಡಿತ ಟ್ಯೂನ್ ಇನ್ ಮಾಡಿ. ಅಭ್ಯಾಸಗಳು ಹೇಗೆ ಫಾರ್ಮ್ ಆಗುತ್ತೆ, ಅದನ್ನ ನಮಗೆ ಬೇಕಾದ ಹಾಗೆ ಹೇಗೆ ಬದಲಾಯಿಸಬಹುದು ಅನ್ನೋದ್ರ ಬಗ್ಗೆ ಇನ್ನಷ್ಟು ಪ್ರಾಕ್ಟಿಕಲ್ ಟೆಕ್ನಿಕ್ಸ್ ಚರ್ಚೆ ಮಾಡೋಣ.
ಖಂಡಿತ.
ಅಲ್ಲಿವರೆಗೂ ನೀವು ಯಾರಾಗಲು ಬಯಸ್ತೀರಿ ಮತ್ತು ಆ ವ್ಯಕ್ತಿತ್ವಕ್ಕೆ ಯಾವ ಸಂಘ ವೋಟನ್ನ ಇವತ್ತು ಹಾಕ್ಬೋದು ಅಂತ ಯೋಚನೆ ಮಾಡ್ತಾ ಇರಿ. ನೀವು ಕೇಳ್ತಾ ಇದ್ದೀರಿ Tiny Steps, Big Changes. ಮುಂದಿನ ಬಾರಿ ನಾವು ಹ್ಯಾಬಿಟ್ ಲೂಪ್ನ ಸೀಕ್ರೆಟ್ಸ್ ಬಿಚ್ಚಿಡುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿ.